ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ಲಾರಿ ಮಾಲೀಕರ ಹಾಗೂ ಚಾಲಕರಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಧಾರವಾಡ ನಗರದ ನರೇಂದ್ರ ಟೋಲ್ ಹತ್ತಿರ ಧಾರವಾಡ ಲಾರಿ ಮಾಲೀಕರ ಹಾಗೂ ಸಾಗಾಣಿಕೆದಾರರ ಸಂಘದ ವತಿಯಿಂದ ಹಿಟ್ ಅಂಡ್ ರನ್ ಪ್ರಕರಣಗಳಲ್ಲಿ ಚಾಲಕರಿಗೆ ಸೆಕ್ಷನ್ ಒಂದು ನೂರ ಆರು ಬಾರ್ ಒಂದು ಹಾಗೂ ಒಂದು ನೂರ ಆರು ಬಾರ್ ಎರಡು ಕಾಯ್ದೆ ಅನ್ವಯ ಹತ್ತು ವರ್ಷ ಜೈಲು, ಏಳು ಲಕ್ಷ ರೂಪಾಯಿಗಳ ದಂಡ ಕಾನೂನನ್ನು ವಿರೋಧಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಚಾಲಕರು ಉಪಸ್ಥಿತರಿದ್ದರು. ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ರೆಡ್ಡಿ. ಈಗ ನಾವು ಧಾರವಾಡ ನಗರದ ನರೇಂದ್ರ ಟೋಲ್ ಹತ್ತಿರ ಉಪಸ್ಥಿತರಿದ್ದೇವೆ. ಕೇಂದ್ರ ಸರ್ಕಾರದ ಹಿಟ್ ಅಂಡ್ ರನ್ ಕಾನೂನನ್ನು ವಿರೋಧಿಸಿ ಇಂದು ಲಾರಿ ಚಾಲಕರು ಹಾಗೂ ಲಾರಿ ಮಾಲಕರ ಸಂಘದ ವತಿಯಿಂದ ಇಡೀ ಭಾರತ ಭಾರತದಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಧಾರವಾಡ ನಗರದಲ್ಲಿಯೂ ಸಹಿತ ಈ ಟೋಲ್ದಲ್ಲಿ ಎಲ್ಲ ಬ- ಗ- ಗಾಡಿಯನ್ನು ನಿಲ್ಲಿಸುವುದರ ಮೂಲಕ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಇಲ್ಲಿ ಅವ್ರ ಜೊತೆ ಮಾತಾಡೋಣ, ಏನ್ ಕೇಳ್ಕೊಳ್ಳಿ. ಸರ್, ನಮಸ್ಕಾರ ಸರ್.
ನಮಸ್ಕಾರ. ಇದು ಹಿಟ್ ಅಂಡ್ ರನ್ ಏನು ಕಾನೂನು ಇತ್ತೀಚೆಗೆ ಸಂಸತ್ನಲ್ಲಿ one zero six one A and one zero six B ಅಂದರೆ ಈ ಸರ್ಕಾರದವರು, ಕೇಂದ್ರ ಸರ್ಕಾರ ಯಾವುದೇ ಚರ್ಚೆ ಇಲ್ಲದೆ ಒಂದೂರ ನಲವತ್ಮೂರು ಎಂ ಪಿಗಳಿಗೆ ಸಸ್ಪೆಂಡ್ ಮಾಡಿ ಟ್ರಕ್ ಡ್ರೈವರ್ ಜೊತೆಗೆ ಅಥವಾ ಟ್ರಕ್ ಟ್ರಾನ್ಸ್ಪೋರ್ಟರ್ ಜೊತೆಗೆ ಯಾವುದೇ ರಥ ಚರ್ಚೆ ಮಾಡದೆ, ಸಲಹೆ ಸೂಚನೆ ಪಡೆದೆ ಏಕಾಏಕಿ ಕಾನೂನು ಜಾರಿಗೆ ತಂದಿದೆ. ಇದರಲ್ಲಿ ಹಿಟ್ ಅಂಡ್ ರನ್ನಲ್ಲಿ ಡ್ರೈವರ್ಗೆ ಹತ್ತು ವರ್ಷಗಳ ಕಾಲ ಶಿಕ್ಷೆ ಹಾಗೂ ಏಳು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಇದು ಬಹಳ ಕಾಲ ಕಾನೂನಾಗಿದೆ. ಇದರ ದುರುಪಯೋಗ ಕಾಣಾಗ್ತದೆ. ಇವು ಮೊದಲೇ ಕಾನೂನು ಇತ್ತು, ಆದಾದರೂ ಕೇವಲ ಎರಡು ವರ್ಷ ಮಾತ್ರ ಶಿಕ್ಷೆ ಇತ್ತು. ಅಲ್ಲಿ ಜಾಮೀನಕ್ಕೆ ಒಂದು ಪ್ರಾವಧಾನ ಇತ್ತು. ಈ ಒಂದು ಅಡಿ ಈ ವಿಧೇಯಕದ ಅಡಿಯಲ್ಲಿ ಯಾವುದೇ ಜಾಮೀನಕ್ಕೆ ಅವಕಾಶ ಇಲ್ಲದಿತ್ತು. ಈ ಕಾಯ್ದೆ ಬಹಳ ದುರುಪಯೋಗ ಆಗ್ತದೆ. ಕೆಲವೊಂದು ಸಲ ಡ್ರೈವರ್ ಹೋಗ್ತಿರ್ತಾರೆ, ಹಿಂದೆ ಯಾರು ಬಂದು ಆಕ್ಸಿಡೆಂಟ್ ಮಾಡಿರ್ತಾರೆ ಮೋಟರ್ ಸೈಕಲ್ದವರು, ಅವ್ರಿಗೆ ಗೊತ್ತಿರುವುದಿಲ್ಲ, ಹಾಗೆ ಪಾಸ್ ಆಗ್ತದೆ. ಅಂದಾಗ ಪ- ನಾಳೆ ನಾಳೆ ಆಗ್ತದೆ, ಹಿಟ್ ಅನ್ನೋದಾಗಿತ್ತಂತೆ ಒಂದ್ ಮೇಲೆ ಕಾನೂನು ತರ್- ತರ್ತಾ ಇದ್ದಾರೆ. ಈ ಒಂದು ಈ ದುರುಪಯೋಗ ಬಹಳ ಆಗ್ತಾ ಇದೆ. ಕಾನೂನು ಆಗೋದು ಸಂಭವ ಇದೆ. ಅದಕ್ಕೆ ಈ ಕಾನೂನು ಇಷ್ಟು ಶಿಕ್ಷೆಗೆ ಅಷ್ಟೇ ಸ- ಸಮಂಜಸ ಅಲ್ಲ ಅಂತ ಹೇಳಿ ಎಲ್ಲಾ ಚಾಲಕರು ಈ.
ಇಡೀ ರಾಷ್ಟ್ರದಂತ ಈ ಒಂದು ಚಳವಳಿಗೆ ಇಳಿದಿದ್ದಾರೆ. ಈ ಕಾನೂನು ತಕ್ಷಣ ಕೇಂದ್ರ ಸರ್ಕಾರ ವಾಪಸ್ ಪಡಿಬೇಕು. ಯಾಕಂದ್ರೆ ಅವರು ಈ ಒಂದು ಹಿಟ್ಲರ್ ಶಾಹಿ ಕಾನೂನು ತಂದಿದ್ದಾರೆ. ಇದರಲ್ಲಿ ಯಾರಿಗೆ ಚರ್ಚೆ ಮಾಡಿಲ್ಲ ಅವರು. ಇದರದ್ದು ಡ್ರೈವರ್ ಈ ಸಂಘದವರಿಗೆ, ಟ್ರಾನ್ಸ್ಪೋರ್ಟ್ ಸಂಘದವರಿಗೆ ಯಾರಿಗೆ ವಿಷಯದ ಕರೆದಿಲ್ಲ, ಮಾತಾಡಿಲ್ಲ. ಈ ಒಂದು ಏಕಾಏಕಿ ಇದು ಕಾನೂನು ತರೋದ್ರಿಂದ ಒಂದು ಆತಂಕ ಮೂಡಿಸಿದೆ. ಯಾವ ಡ್ರೈವರ್ಗಳು ಈ ಗಾಡಿ ನಡೆಸಲಿಕ್ಕೆ ತಯಾರಿಲ್ಲ. ಸುಮಾರು ತೊಂಬತ್ತೈದು ಲಕ್ಷ ಗಾಡಿ ಲಾರಿ ನಮ್ಮ ದೇಶದಲ್ಲಿ ಇದ್ದಾವೆ. ಈಗಾಗಲೇ ಆಸ್ it is ನಮಗೆ ಮೂವತ್ತು ಪರ್ಸೆಂಟ್ ಡ್ರೈವರ್ ಶಾರ್ಟೇಜ್ ಅದು. ಮತ್ತು ಈ ಕಾನೂನು ತರೋದ್ರಿಂದ ಬಹಳಷ್ಟು ಜನ ನಿರಾಸಕ್ತಿಯನ್ನು ತೋರಿಸಿ ಅವರು ಡ್ರೈವರಿ ಮಾಡಲಿಕ್ಕೆ ಗಾಡಿ ನಡ್ಸಕ್ಕೆ ಇಚ್ಛೆ ಪಡುವುದಿಲ್ಲ. ಇಂಥ ಸಮಸ್ಯೆ ಆದಾಗ ನಮ್ಮ ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿಗೆ ದೊಡ್ಡ ಪೆಟ್ಟು ಕೊಂಡಿರ್ತದೆ. ನಮ್ಗೆ ಅಷ್ಟಲ್ಲ, ಈ ವಸ್ತುಗಳು ಸಾಗಣೆ ಆಗೋದಿಲ್ಲ. ಆಗಿದ್ದರಿಂದ ದೇಶದಲ್ಲಿ ಎಲ್ಲ ಜನರಿಗೆ ಕೂಡ ತೊಂದರೆ ಆಗಬಹುದು. ಇದು ಅದಕ್ಕೆ ಸಮಸ್ಯೆ. ಈ ಒಂದು ನೋವು ಸಾಕಷ್ಟು ಸಲ ಈಗಾಗಲೇ ನಮ್ಮ ಬೇರೆ ಬೇರೆ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಕೆಲವೊಂದು ಜನಪ್ರತಿನಿಧಿಯ ಪ್ರತಿನಿಧಿಗಳ ಜೊತೆ ಮಾತನಾಡಿದ್ದಾರೆ. ಆದ್ರೆ ಇನ್ನೂವರೆಗೆ ಯಾವ ರೀತಿಯೂ ಅವರು ಪ್ರತಿಕ್ರಿಯೆ ತೋರಿಸಿಲ್ಲ. ಕೇವಲ ಹಿಂದಕ್ಕೊಮ್ಮೆ ಆಲ್ ಇಂಡಿಯಾ ಮೋಟಾರ್ ಕಾಂಗ್ರೆಸ್ ಜೊತೆಗೆ ಯಾರೋ ಭಲ್ಲಾಂದನ್ನವರು ಮಾತಾಡಿದರು. ಮತ್ತೆ ಇಲ್ಲ, ನಿಮ್ ಜೊತೆಗೆ ಮಾತಾಡಿ ಮುಂದೆ ಅದಕ್ಕೆ ನಾವು ಜಾರಿಗೊಳಿಸ್ತೀವಿ, ಆಗಿನವರೆಗೆ ಸ್ಥಗಿತಗೊಳಿಸ್ತೀವಿ ಅಂತ ಬಾಯಿಂದ ಹೇಳಿದರು. ಆದ್ರೆ ಬರವಣಿಗೆಗಳು ಏನು ಹೇಳಿಲ್ಲ, ಕಮಿಟ್ ಕೂಡ ಸರ್ಕಾರ ಮಾಡಿಲ್ಲ. ಅದಕ್ಕಾಗಿ ಇದರಿಂದ ಮತ್ತಷ್ಟು ಧಾರವಾಡದಲ್ಲಿ ಒಂದು ಆತಂಕ ಮೂಡಿಸಿದೆ. ಇದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ, ತಕ್ಷಣ ಈ ಕಾನೂನು ಹಿಂದೆ ಪಡಿಬೇಕು. ಈಗಿನ ಸಾಗಾಣಿಕೆ ನಡ ಕೆಲಸ ನಡೆದಿದೆ. ಈ ದೇಶದ ಒಂದು ಆರ್ಥಿಕ ಸ್ಥಿತಿ ಕೂಡ ಬಹಳ ಒಂದು ಪೆಟ್ಟು ಕೊಡುವಂತಹ ಇದು ಒಂದು ನಿರ್ಣಯ ಆಗಿದೆ. ಇದರಿಂದ ಈ ಕಾನೂನು ಹಿಂದೆ ಪಡೆದು ಇದು ಮೊದಲು ಹ್ಯಾಂಗಿತ್ತು ಅದೇ ರೀತಿ ಮುಂದುವರಿಸಬೇಕಂತೇಳಿ ನಾವು ನಾವು ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಸರ್, ಈಗ ಮುಂದಿನ ನಡೆ ಏನದ ನಿಮ್ದು? ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ,
ಕೂಡ ಏನಿಲ್ಲ, ಕಾ ಇಲ್ಲ, ನಾವು ಗಾಡಿಗಳನ್ನು
ಎಷ್ಟು ದಿವಸಗಳ ನೀವು ಇದು ಹಮ್ಮಿಕೊಂಡಿದ್ರಿ ಇದು?
ನಮ್ದು ಹಮಂಕೆ ಪ್ರಶ್ನೆ ಇಲ್ಲ. ಈ ಕಾನೂನು ಹಿಂತೆಗೆಯುವವರೆಗೆ ನಮ್ಮ ಡ್ರೈವರ್ ಜನ ಗಾಡಿ ಹೋಗುದಿಲ್ಲ. ಯಾರಿಗ ಒತ್ತಾಯಪೂರ್ವಕವಾಗಿ ನಾವು ಗಾಡಿ ನಿಲ್ಲಿಸೋದಿಲ್ಲ. ಮತ್ತು ನಾವು ಹಿಂದೆ ಈ ಸಾವಿರ ಮಂದಿ ಬರಾಕತ್ತಾರ, ಅವ್ರಿಗೆ ತಿಳುವಳಿಕೆ ಇಲ್ಲ, ಗೊತ್ತಿಲ್ಲದೆ ಬರಾಕತ್ತಾರ. ಅವ್ರು ಬಂದವ್ರಿಗೆ ನಿಲ್ಲಿಸಿ ನಾವು ಅವ್ರಿಗೆ ಸಮಜಾಯಿಸಿ ಈ ಕಾನೂನು ಏನಿದೆ, ಅದಕ್ಕೆ ಏನು ಆಗುದಿದೆ ಅಂತೇಳಿ ತಿಳುವಳಿಕೆ ಹೇಳಕತ್ತೀವಿ. ಅವರು ಇಲ್ಲಾರಿ ಗೊತ್ತಿದ್ದಿಲ್ಲ, ನಾವು ಬಂದೀವಿ, ಈಗ ನಾವು ಮನೆಗೆ ಮುಟ್ತೀವಿ, ಎಲ್ಲಾರು ನಮ್ಮ ಮನೆಗೆ ಹೋಗಿ ನಾವು ಸ್ವಂತ ಗಾಡಿ ಬಂದ್ ಮಾಡ್ತೀವಿ, ಇದು ಕಾನೂನು ನಮ್ಮ ವಿರುದ್ಧ ಐತಿ, ನಮ್ಗೆ ಅದು ಅರ್ಥ ಆಗ್ತದೆ, ಅದಕ್ಕೆ ನಾವು ಎಲ್ಲ ತರ ಸಹಕಾರ ನೀಡ್ತೀವಿ ಅಂತೇಳಿ ಭರವಸೆ ಕೊಟ್ಟು ಗಾಡಿಗೆ ನಾವು ಬಿಡ್ತಾಕ ಬಿಡಾಕತ್ತೀವಿ. ನಮ್ಮ ಕೆಲಸ ಜಾಗೃತಗೊಳಿಸೋ ಕೆಲಸ ಐತಿ. ಇದು ಕಾನೂನು ಹಿಂದೆ ತೆಗೆಯುವವರೆಗೆ ಈ ಚಳುವಳಿಕೆ ಮುಂದುವರಿಯುತ್ತದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು I M ಜವಳಿ, ಮಾಜಿ ಮೇಯರು, ಧಾರವಾಡ ಜಿಲ್ಲಾ, ಧಾರವಾಡದ ಗಾಡಿ ಮಾಲೀಕರು ಮತ್ತು ಈ ಸಾಗಾಣಿಕೆದಾರ ಸಂಘದ ಅಧ್ಯಕ್ಷರು.
Dharwad lorry owners and transport association की तरफ से आज जो सत्रह एक दो हज़ार चौबीस को जो हिट एंड रन केस के बारे में जो ड्राइवरों के हित में जो कानून गवर्नमेंट ने लगाया है, केंद्र सरकार ने जो कानून लगाया है उसके हित में जो स्ट्राइक चल रहा था, इसमें लोग हम लोग सभी ड्राइवर के साथ में खड़े हैं। इनके लिए ड्राइवर है तो हम हैं, हम है तो ड्राइवर है। देश को ड्राइवर की जरूरत है। इसमें क्या है, अभी फिफ्टी परसेंट लोग ड्राइवर पे काम चलता है। ये कानून सिर्फ ट्रांसपोर्ट एसोसिएशन के लिए उतना ही नहीं है, हर कोई गाड़ी चलाने वाला, टू व्हीलर चलाने वाला, थ्री व्हीलर चलाने वाला, फोर व्हीलर चलाने वाला, हर एक को कानून अन्वय होता है, लागू होता है। इसकी हित में जब तक कानून केंद्र सरकार इसको वापस नहीं लेती तब तक ये कानून, ये स्ट्राइक हमारा आगे चलता रहेगा। हम लोग शांति से, शांति की तरफ से, शांति की तरफ से, शांति रीति से ये स्ट्राइक को ये कर रहे हैं। गाड़ी को किधर जबरदस्ती हम लोग रुका रहे नहीं है। गाड़ी को रुका के सिर्फ दस मिनट उनको समझा रहे हैं कि कानून क्या है, इसके आगे क्या परिणाम आने वाले हैं। इसकी वजह से हम लोग ये स्ट्राइक में आज सब लोग हमारा साथ दे रहे हैं। आपके चैनल के तरफ से हम लोग गवर्नमेंट को एक बात से मैसेज पहुंचाना चाहते हैं कि जल्द से जल्द इस कानून को वापस ले लें, वरना देश भर में पूरा चक्का जाम इसके बाद में और भी जोर पकड़ने के चांसेस है। मेरा नाम Zaheer Tadkod, Dharwad lorry owners transport association के सेक्रेटरी।
ये लोग क्या समझ रहे हैं, ट्रक वाले लीड ले हैं, इसमें ट्रक वाले लीड ले समझ रहे हैं, हमारे कुछ तो संबंध है, ऐसा नहीं है। मोटरसाइकिल का जो जो भी आदमी लाइसेंस रखता है, मोटरसाइकिल हो, कार हो।
तमिल तमिल
ನಮಸ್ಕಾರ ಸರ್. நம்ம வண்டிக்கார டிரைவர் டிரைவர்களுக்கு தான் இது சப்போர்ட் ஃபுல்லாக ஸ்ட்ரைக் பண்ணிக்கிட்டு இருக்கோம். ஏன்னு கேட்டீங்கன்னா, இப்போ வர வழியில வந்து நம்ம அதர் ஸ்டேட்டுக்கு வந்துகிட்டு இருக்கோம். சப்போஸ் ஏதாச்சும் ஒன்று ஆகி போச்சுன்னா வந்து பத்து லட்ச ரூபா, ஏழு லட்ச ரூபா அபராதம், பத்து வருஷம் ஜெயிலுன்றது வந்து டிரைவர் யாரும் ஏத்துக்கிற முடியாது. அதனால தான் நாங்கள் வந்து எல்லாரும் டிரான்ஸ்போர்ட் அசோசியேஷன் இங்கே வந்து கலந்து நாங்கள் உங்களுக்காக டிரைவருக்காக சப்போர்ட் பண்ணிக்கிட்டு இருக்கோம், ஸ்ட்ரைக் பண்ணிக்கிட்டு இருக்கோம். நீங்களும் வந்து ஒரு நாளைக்கு ஒரு நாளைக்கு வண்டி ஸ்டாப் பண்ணிட்டு நிப்பாட்டி எங்களுக்கு சப்போர்ட் பண்ணுங்க, அவ்வளவுதான்.
ए बंद करो।
ಕರೆಕ್ಟ್ ಚಾಲು.
ಇದು ರಾಜ್ಯದಂತ ರಾಜ್ಯದಂತ ಏನು ಲಾರಿ ಇದು ಕಾನೂನು ಮಾಡ್ಯಾರ ಡ್ರೈವರ್ ಮೇಲೆ ಆಕ್ಸಿಡೆಂಟ್ ಏಳು ಲಕ್ಷ ರೂಪಾಯಿ ದಂಡ, ಹತ್ತು ವರ್ಷ ಜೈಲು ಶಿಕ್ಷೆ ಅಂತೇಳಿ ಅದು ಕಾನೂನು ಬಾಹಿರ ಮಾಡಿದ್ದದು.
ಫೋಕಸ್ करो देखो तुम.
ಅದಕ್ಕೆ ಯಾರು ಒಪ್ಪುದಿಲ್ಲ. ಯಾಕಂದ್ರೆ ಡ್ರೈವರ್ಗಳು ಸಿಗುದೇ ಕಷ್ಟ. ಮನೆಯಲ್ಲಿ ಅವರು ಹೆಂಡತಿ ಮಕ್ಕಳು ದುಡಿದು ಹಾಕುದನ್ನೇ ಕೆಲಸಕ್ಕೆ ಬಂದಿರ್ತಾರೆ. ಅವ್ರು ಏಳು ಲಕ್ಷ ರೂಪಾಯಿ ಎಲ್ಲಿ ಕಟ್ತಾರೆ? ಅವ್ರಿಗೆ ಹತ್ತು ವರ್ಷ ಸಜಾ ಆದ್ರೆ ಎಲ್ಲಿ ಜೈಲು ಅನ್ನಿಸ್ಬೇಕು ಅವರು ಪಾಪ. ಏನು ಅವ್ರು ಇನ್ನು ಉದ್ದಾಮ ಆಕ್ಸಿಡೆಂಟ್ ಮಾಡಕ್ ಹೋಗ್ತಾರೆ? ಯಾರು ಆಕ್ಸಿಡೆಂಟ್ ಮಾಡೋದು ಯಾರು ಉದ್ದೇಶ ಇರ್ತೈತಿ. ಅದು ತಪ್ಪಿದು ಕಾನೂನು ಮಾಡಿದ್ದು. ಇದು ತಕ್ಷಣ ಕೇಂದ್ರ ಸರ್ಕಾರ ಏನೈತಿಲ್ಲ ಇದನ್ನ ಪರಿಶೀಲಿಸಿ ಮತ್ತಿದು ಅವ್ರಿಗೆ ಹೊರಗಿಟ್ಟು ಇದನ್ನ ರೂಲ್ ಪಾಸ್ ಮಾಡಿದ ಇದು ಸರಿ ಅನ್ಸುದಿಲ್ಲ. ಇದು ಯಾರಿಗೂ ವಿಶ್ವಾಸಕ್ಕೆ ತಗೊಳ್ಳಾರ್ದಂಗೆ ಇದು ಶಾಹಿ ತಾನಿ ಶಾಹಿ ತಾನಿ ದರ್ಬಾರ್ ಮಾಡ್ದಂಗೆ ಮಾಡ್ಯಾರ.
ತಾನ ತಾನಾಸಿ ತಾನಾಸಿ
ಇದು ತಾನಾಶಾಹಿ ಅದನ್ನ ಮಾಡ್ಯಾರ ಇದು. ಅದನ್ನ ತಕ್ಷಣ ಅದನ್ನ ಹೊಳ್ ತಕ್ಕೋಬೇಕು. ಇದಕ್ಕೆ ನಮ್ದು ವಿರೋಧ ಐತಿ. ಅದೇನೈತಿಲ್ಲ, ಮತ್ತೆ ಮೊದಲು ಹೆಂಗಿತ್ತು ಇಟ್ಟು ಅದೇ ಪ್ರಕಾರ ಮುಂದುವರ್ಸಕ್ಕೆ ಅದ್ ಆದೇಶ ಮಾಡ್ಬೇಕು ಇವರು ಸರ್ಕಾರ, ಕೇಂದ್ರ ಸರ್ಕಾರದವರು. ಇಲ್ಲಾಂದ್ರೆ ಮುಂದಿನ ದಿನಾಗೆ ನಾವು ಪೂರಾ ಸ್ಟ್ರೈಕ್ ಮಾಡಿ ರಸ್- ಚಕ್ಕ ಜಾಮ್ ಮಾಡು ಪರಿಸ್ಥಿತಿ ಬರ್ತೈತಿ. ಅದಕ್ಕಾಗಿ ಅದನ್ನ ಆಸ್ಪತ್ರೆ ಕೊಡಬಾರ್ದು. ಕೇಂದ್ರ ಸರ್ಕಾರ ಅದನ್ನ ತಕ್ಷಣ ಹಿಂದ್ ತಕ್ಕೋಬೇಕು ಅನ್ನೋದು ನಮ್ದೊಂದು ಒತ್ತಾಯ.
ನಿಮ್ಮ ಹೆಸರು?
ಗೌ ಸಾಬ್ ನದಾಫ್ ಅಂತೇಳಿ ಲಾರಿ ಅಸೋಸಿಯೇಷನ್ ಆ, ಸದಸ್ಯರು.
बाद में लगा ಸ್ವಾಮಿಗಳು ಮಾತಾಡ್ರಿ.
ನಮಸ್ಕಾರ ನಮಸ್ಕಾರ. ಲಾರಿ ಡ್ರೈವರ್ಗಳಿಗೆ ಕೇಂದ್ರ ಸರ್ಕಾರದಿಂದ ಮಾಡಿದ್ದು ತಪ್ಪು ನಿರ್ಧಾರ. ಅವ್ರಿಗೆ ಕಾನೂನುಬದ್ಧವಾಗಿ ಎಲ್ಲ ರೂಲ್ಸ್ ಮ್ಯಾಗ ಕೊಟ್ಟಿರ್ತಾರೆ, ಹಂಗ ಕೊಟ್ಟಿರ್ತಲ್ಲ. ಇನ್ನೊಬ್ರು ಕೊಲ್ಲಕ್ ಹೋಗೋದಿಲ್ಲ ಡ್ರೈವರ್. ಹತ್ತು ವರ್ಷ ಸಜೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಬಂದು ತಪ್ಪದ ಕೆಟ್ಟ ನಿರ್ಧಾರ. ಇದನ್ನ ವಾಪಸ್ ತಗೋಬೇಕು. ಎಲ್ಲ ಡ್ರೈವರ್ಗಳು ಏನ್ ಮಾಡ್ಬೇಕು? ಅಮಿತ್ ಶಾ ಅವರು ಇದನ್ನ ವಾಪಸ್ ತಗೋಬೇಕು. ಇದು ತಪ್ಪು ನಿರ್ಧಾರ, ಇದನ್ನ ವಾಪಸ್ ತಗೋಬೇಕು.
ನಿಮ್ಮ ಹೆಸರು?
ಫಕೀರ ಕಾಶಿಮಠ, ಲಾರಿ ಅಸೋಸಿಯೇಷನ್ ಮೆಂಬರ್ಸ್ ಎಲ್ಲ ನಿಂತ್ಬಿಡ್ರಿ.
ಚಾಲು ಅಷ್ಟು ನಿಲ್ರಿ.
चालूच आहे.
हाँ,
मैं बनारस से बोल रहा हूँ ना, ये कर्नाटका में हूँ।
जोर से बोलो.
हमसे निवेदन है कि जो भी है सिस्टम वो चेंज करके रखें। ड्राइवर लोग इतना पैसा नहीं भर पाएंगे, दोनों लोग कहाँ से पैसा देंगे, ड्राइवर लोग कहाँ से पैसा देंगे? जो भी है उसको जो है तुरंत इसको क्लियर करिए। हमारी निमंत्रणा आपसे है बस।